ನಮಸ್ಕಾರ ರೈತ ಬಂದವರೇ ಮತ್ತು ಶುಂಠಿ ಬೆಳೆಗಾರರೇ ಮತ್ತು ಯುವ ರೈತರೇ, ರೈತು ರೈತರ ಬಂಧು ಮಿತ್ರರೇ. ಏನಪ್ಪ ಅಂದರೆ ಶುಂಠಿಗೆ ಏಳು ತಿಂಗಳು ತುಂಬಿತು, ನೀರು ಹಾಕಿದ್ದೀವಿ, ಒಂದೊಂದು ಗಂಟೆ ನೀರು ನೀರು ಕುಡ್ಕೋಬೇಕು. ಅದಾದಮೇಲೆ ಶುಂಠಿ ರೈಟು ಅಪ್ಪಾಗ್ತಾಯಿಲ್ಲ. ಇದಕ್ಕೆ ಮಧ್ಯದಲ್ಲಿ ಯಾರ ಕಾರಣನೋ ಏನೋ ಗೊತ್ತಿಲ್ಲ. ಶುಂಠಿ ರೈಟ್ ಮಾತ್ರ ಒಂದೂವರೆ, ಒಂದು ಆರುನೂರು, ಒಂದು ಏಳ್ನೂರು ಒಳಗಡೆನೇ ಐತೆ, ಮೇಲ್ಗಡೆ ಅಂತೂ ಬರ್ತಾಯಿಲ್ಲ. ಹಬ್ಬದ ಆಯುಧ ಪೂಜೆ ಕಳೆದ ಮೇಲೆ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಅಪ್ ಆಗ್ಬೋದು ಅಂತ ಮಾಹಿತಿ. ನೋಡೋಣ, ಒಂದೆರಡು ಸಾವಿರ ಬರ್ತದ ಏನು ಅಂತ. ಅದಾದಮೇಲೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದೆ, ವೀಡಿಯೋ ನೋಡಿರೋರು ಗೊತ್ತಿರ್ತದೆ. ಏನಂತಂದರೆ ಈ ಬಾರಿ ಅಫಿಷಿಯಲ್ಸ್ ಅಫಿಷಿಯಲ್ಸ್ಗಳು ಒಂದು ಸ್ವಲ್ಪ ಜಾಸ್ತಿ ಶುಂಠಿ ಹಾಕ್ಬಿಟ್ರು, ಅದಕ್ಕೆ ಒಂದು ಸ್ವಲ್ಪ ರೈಟು ಮಾರ್ಕೆಟ್ ಕಮ್ಮಿ ಆಗ್ಬಿಟ್ಟೈತೆ ಅಂತ ಹೇಳಿದೆ. ಅದು ನಿಜ. ವರ್ಷ ವರ್ಷ ಆಗ್ತಾ ಇರೋರು ಈ ವರ್ಷ ಗೌರ್ಮೆಂಟ್ ಅಫಿಷಿಯಲ್ಸು ಹಾಕವ್ರೆ. ಅದು ಎಲ್ರಿಗೂ ಗೊತ್ತಿರೋ ವಿಚಾರನೇ, ಅದನ್ನ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದೆ. ಆದರೆ ಒಬ್ಬ ಪುಣ್ಯಾತ್ಮ ಕಮೆಂಟ್ ಮಾಡಿದರು. ಅದು ಕಮೆಂಟ್ನ ನಾನು ಡಿಲೀಟ್ ಮಾಡಿಬಿಟ್ಟೆ, ಯಾಕೆಂದರೆ ತಲೆ ಬುಡ ಇಲ್ದಂಗೆ ಕಮೆಂಟ್ ಹಾಕಿದ್ದರು ಯೂಟ್ಯೂಬಲ್ಲಿ. ಏನಂತ ಅಂದರೆ ಅಫಿಷಿಯಲ್ಸ್ಗಳು ರೈತರ ಮಕ್ಳಿರಿ ಕೆಲವು ಅಫಿಷಿಯಲ್ಸಲ್ಲಿ ಅವ್ರು ಶುಂಠಿ ಹಾಕ್ಬಾರ್ದಾ, ನೀನು ಒಬ್ಬನೇ ರೈತ, ನೀನು ಡೊಂಗಿ ರೈತ, ನೀನು ವೀಡಿಯೋ ಮಾಡೋಕ್ಕೋಸ್ಕರನೇ ಯೂಟ್ಯೂಬ್ಗೆ ಹೋಗಿ ಹಾಕೋಕ್ಕೋಸ್ಕರ ಮತ್ತು ಕಾಸು ತಗೊಳಕ್ಕೋಸ್ಕರನೇ ವೀಡಿಯೋ ಮಾಡ್ತಾಯಿರೋದು, ನಿನಗೇನು ಗೊತ್ತು ಅಂತ ಅಂದ್ಬಿಟ್ಟು ಪಾಪ ಕಮೆಂಟ್ ಹಾಕಿದ್ರು. ಆ ಕಮೆಂಟ್ನ ಡಿಲೀಟ್ ಮಾಡಿಬಿಟ್ಟೆ, ಏಕೆಂದರೆ ಅಕ್ಕಿ ಅಂದಮೇಲೆ ಕಲ್ಲಿದ್ದೇ ಇರಲೇಬೇಕು. ಹಾಗೆ ವೀಡಿಯೋ ಮಾಡಿ ಹಾಕೋರೆಲ್ಲ ರೈತರೇ ಎಲ್ಲ ಅಂತ ಅನ್ನೋದು ದೊಡ್ಡ ಮೂರ್ಖತನ. ಇವಾಗ ಪ್ರತಿಯೊಬ್ಬ ರೈತರ ಮಕ್ಕಳಾಗಲಿ ರೈತರ ಹತ್ರ ಆಗಲಿ four G mobile five G mobile ಇಟ್ಕೊಂಡಿರ್ತೀವಿ. ಏಕೆಂದರೆ ಕಷ್ಟಪಟ್ಟು ಬೆಳಿತೀವಿ, ಕಷ್ಟಪಟ್ಟು ದುಡಿತೀವಿ. ಫೈ ಜಿ ಮೊಬೈಲ್ಗೆ ಅಪ್ಡೇಟ್ ಆಗಬಾರ್ದು, ಮತ್ತು ಯೂಟ್ಯೂಬ್ ಮಾಡಬಾರ್ದು, ವೀಡಿಯೋಗಳು ಮಾಡಬಾರ್ದು ಅಂತ ಹೇಳೋ ದಡ್ಸಿಕಾಮಣಿಗಳಿಗೆ ಈ ವಿಡಿಯೋ ಅರ್ಪಣೆ. ಬೇಕಿದ್ದರೆ ಕಮೆಂಟಲ್ಲಿ ಏನೇನೋ ತಲೆ ಬುಡ ಇಲ್ದಂಗೆ ಹಾಕೋದಲ್ಲ. ನನ್ನ ನಂಬರ್ನವರು ಕಮೆಂಟ್ ಮಾಡಿದೆ, ಪುಣ್ಯಾತ್ಮ ನಂಬರ್ ತಗೊಂಡು ಕಾಲು ಮಾಡಲಿಲ್ಲ ಏನಿಲ್ಲ, ಬರೀ ಕಮೆಂಟಲ್ಲಿ ಕಿಸಿಯೋ ಮಹಾರಾಜ ಅಂತ ಇರ್ಬೋದೇನವರು. ಆಮೇಲೆ ನೀನು ಯಾವ ಸೀಮೆ ರೈತ, ಎಲ್ಲ ಬೆಂಕಿ ರೋಗ ಬರ್ಸ್ಕೊಂಡಿದ್ದಿ ಅಂತ ಅಂದ. ಅಣ್ಣ, ಬೆಂಕಿ ರೋಗ ಮನ್ಸೂನ್ಗೆ ಮನೋರೋಗ ಬರಬಾರ್ದು. ಏನು ಹೇಳಿ, ಮನ್ಸೂನ್ಗೆ ಮನೋರೋಗ ಬರಬಾರ್ದು, ಬೆಂಕಿಗೆ ಶುಂಠಿಲಿ ಬೆಂಕಿ ರೋಗ ಕಾಮನ್ನು. ಅದು ಈ ವರ್ಷ ಎಂಥ ಉತ್ತಮ ಬೆಳೆಗಾರರೇ ಆಗಿದ್ರೂ ಈ ವರ್ಷ ಪ್ರತಿಯೊಬ್ಬರದು ಯಾರ್ದು ಇಳುವರಿ ಬರಲ್ಲ, ಇಳುವರಿ ಬಂದಿಲ್ಲ ಜಾಸ್ತಿ. ಮತ್ತು ರೋಗ ಇಲ್ಲದೇ ಶುಂಠಿ ಯಾವ ಈ ವರ್ಷ ಯಾರೂ ಬೆಳೆದಿಲ್ಲ. ಎಲ್ರದ್ದು ರೋಗ ಅಂದರೆ ಪ್ರತಿ ವರ್ಷವೂ ರೋಗ ಬಂದೇ ಬರ್ತದೆ. ಈ ವರ್ಷ ಬೆಂಕಿ ರೋಗ ಅನ್ನೋದು ಕಾಮನ್ನು. ನೀನು ಬೇಕಾದ್ರೆ ಮನೇಲಿ ಕೂತ್ಕೊಂಡು ಎಲ್ಲ ಕೂತ್ಕೊಂಡು ಮಾತಾಡೋದಲ್ಲ, ಪ್ರತಿಯೊಂದು ಶುಂಠಿ ಫ್ಲ್ಯಾಟಿಗೆ ವಿಸಿಟ್ ಕೊಡು. ನೂರಲ್ಲಿ ತೊಂಬತ್ತೆಂಟು ಭಾಗದಷ್ಟು ಶುಂಠಿ ಬೆಂಕಿ ರೋಗ ಬಂದೈತಿ ಈ ವರ್ಷ. ಆಮೇಲೆ ಬೆಂಕಿ ರೋಗ ಬರ್ದೇನೆ ಬ ಬಂದು ಬರ್ಸ್ಕೊಂಡು ಕೂತಿದ್ದೀನಿ, ನೀನು ಯಾವ ಸೀಮೆ ರೈತ ಅಂತ ಬೇರೆ ಆಗ್ತಾ. ಬೆಂಕಿ ರೋಗ ಬಂದಿದ್ದಕ್ಕೆ ರೈತ ಅಲ್ಲ ಅಂತ ಡಿಸೈಡ್ ಮಾಡೋ ಡ್ಯಾಶ್ ನನ್ನ ಮಗನೇ, ನಿನಗೇನು ಗೊತ್ತು ರೈತರ ಕಷ್ಟ? ವೀಡಿಯೋ ಮಾಡಾಕಿದ್ರೆ ರೈತ ಅಲ್ಲ ಅಂತೀಯ. ಬಾ, ಬೆಳಿಗ್ಗೆ ಆರು ಗಂಟೆಗೆ ಗುದ್ಲಿ ಹಿಡಿಯೋದ, ಇಲ್ಲ ಆರು ಗಂಟೆಗೆ ಶುಂಠಿ ಕೆಲಸ, ಹೊಲದ ಕೆಲಸ, ಭತ್ತದ ಕೆಲಸ, ಯಾವುದೇ ಒಂದು ರೈತ ವ್ಯವಸಾಯಕ್ಕೆ ಸಂಬಂಧಪಟ್ಟಿದ್ದ ಕೆಲಸಕ್ಕೆ ನಾನು ನೀನು ಕೆಲ್ಸಕ್ಕೆ ನಿಂತ್ಕೊಳ್ಳೋದ. ಓಪನ್ ಚಾಲೆಂಜು. ನಾನು ಸುಸ್ತಾಗಿ ಕೂತ್ಕೋತೀನೋ ನೀನು ಸುಸ್ತಾಗಿ ಕೂತ್ಕೋತೀಯ ನೋಡೇ ಬಿಡೋದ. ಬಾ ಬೇಕಾದರೆ. ಇದು ಸುಮ್ಮನೆ ವೀಡಿಯೋದಲ್ಲಿ ಬಡಾಯಿ ಕೊಚ್ಕೋತಾ ಇಲ್ಲ ನಾನು. ಆಮೇಲೆ ತಪ್ಪು ತಪ್ಪಾಗಿ ಕಮೆಂಟು ಹಾಕ್ಬೇಡಿ ದಯವಿಟ್ಟು. ನಾನು ಹೇಳೋ ಮಾತನ್ನ ರೈತಾಪಿ ವರ್ಗದವ್ರು ಅರ್ಥ ಮಾಡ್ಕೊಳ್ಳಿ. ಕೆಲವು ಹುಳುಗಳು ಇರ್ತವೆ, ಅವು ಮಾತಾಡೇ ಮಾತಾಡ್ತವೆ. ಆಮೇಲೆ ಇನ್ನೊಂದು ಏನಂತಂದರೆ, ಆರು ತಿಂಗಳು ತುಂಬಿ ಏಳನೇ ತಿಂಗಳು ಬೀಳ್ತು ಅಂತಂದರೆ ಗರಿಗಳೆಲ್ಲ ಒಣಗಕ್ಕೆ ಸ್ಟಾರ್ಟ್ ಆಯ್ತದೆ. ಏಳು ತಿಂಗಳು ತುಂಬಿ ಎಂಟನೇ ತಿಂಗಳು ಬಿದ್ದಮೇಲೆ ಮ್ಯಾಕ್ಸಿಮಮ್ ಗರಿಗಳೆಲ್ಲ ಒಣಗಿ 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 ಬಿದ್ದೋಯ್ತದೆ. ಅದನ್ನ ನೀನು ಬೆಂಕಿ ರೋಗ ಅಂತ ಡಿಸೈಡ್ ಮಾಡಿದೀಯಾ ಪುಣ್ಯಾತ್ಮ, ಶಬಾಷ್, ನಿನ್ಗೆ ಒಂದು ಹ್ಯಾಟ್ಸಪ್ ಹೇಳಲೇಬೇಕು. ಆಮೇಲೆ ಎಲ್ಲ ಉದುರೋಯ್ತದೆ. ಒಂಬತ್ತು ತಿಂಗಳು ಹತ್ತು ತಿಂಗಳು ಅಷ್ಟೊತ್ತಿಗೆ ಫುಲ್ ಫ್ಲ್ಯಾಟಲ್ಲಿ ಗರಿಗಳಂಥದ್ದು ಏನೂ ಇರೋಕ್ಕಿಲ್ಲ. ಅವಾಗ ಶುಂಠಿ ನಾವು ಕುಡ್ಕೋಬೋದು, ಇಲ್ಲ ಬಿತ್ತನೆಗೆ ಮಡಿಕೋಬೋದು, ಅಥವಾ ರೈಟ್ ಸಿಕ್ತು ಅಂತಂದರೆ ಮಾರಾಟನೂ ಮಾಡ್ಬೋದು. ದಯವಿಟ್ಟು ಅದೊಂದು ಅರ್ಥ ಮಾಡ್ಕೊಂಡು ರೈತಾಪಿ ವರ್ಗಕ್ಕೆ ಅವಮಾನ ಮಾಡೋದನ್ನ ನೀನು ಕೈ ಹಾಕೋಕೆ ಹೋಗ್ಬೇಡ. ನಿನ್ನ ಹೆಸ್ರನ್ನು ಮರ್ತ್ಕೊಬಿಟ್ಟೆ, ಕಮೆಂಟಲ್ಲಿ ಡಿಲೀಟು ಮಾಡಿಬಿಟ್ಟು ಆಮೇಲೆ ಯೋಚನೆ ಮಾಡಿದೆ ಹೆಸ್ರು ನೆನ್ಪಿಡ್ಕೋಬೇಕಾಗಿತ್ತು ಅಂತ. ಹೋಗಲಿ, ಇದು ನಿನ್ನ ಗಂಟೆ ತಲುಪಿದ್ರೆ ದಯವಿಟ್ಟು ಒಂದು ಸ್ವಲ್ಪ ರೈತರಿಗೆ ಅವಮಾನ ಮಾಡೋದನ್ನ ನಿಲ್ಲಿಸು. ಆಮೇಲೆ ಅಫಿಷಿಯಲ್ಸ್ಗಳ ವಿಚಾರ ಹೇಳಿದ್ನಲ್ಲ, ಅಫಿಷಿಯಲ್ಸ್ಗಳೆಲ್ಲ ಏನು ಮಾಡ್ತಿದ್ರು ಅಂತಂದರೆ ಅವ್ರ ಪಾಡ್ಗೆ ಅವ್ರು ಕೆಲಸ ಮಾಡ್ತಿದ್ರು. ಓ ಎರಡು ಮೂರು ವರ್ಷದಿಂದ ರೈಟ್ ಇತ್ತು ಅಂತ ಅಂದ್ಬಿಟ್ಟು ಅವರು ಜಾಗನ ತಗೊಂಡು ಇಲ್ಲ ಅವ್ರ ಹತ್ರ ಇರೋ ಭೂಮಿಲ್ವೇ ಹಾಕವ್ರೆ. ನಾನು ಎಲ್ಲೂ ಅಫಿಷಿಯಲ್ಸ್ ಹಾಕ್ಬಾರ್ದು ಅಂತ ಎಲ್ಲೂ ಹೇಳಿಲ್ಲ. ಹಾಕ್ಬಾರ್ದು, ಬರೀ ರೈತರೇ ಹಾಕ್ಬೇಕು ಅಂತಲೂ ಕಾನೂನಿಲ್ಲ. ಪ್ರತಿಯೊಬ್ಬರು ಹಾಕ್ಬೋದು, ಬೆಳಿಬೋದು. ನಾನು ಹೇಳಿರೋದು ಒಂದು ಸ್ವಲ್ಪ ನಿಗಾ ಕೊಟ್ಟು ಅರ್ಥ ಮಾಡ್ಕೊ. ಅಫಿಷಿಯಲ್ಸ್ಗಳು ಏನಂತ ಅಂದರೆ ಐದು ಎರಡು ಜನ ಮೂರು ಜನ ಐದು ಜನ ಹಾಕ್ತಿದ್ದವರು ನೂರು ಜನ ಹಾಕವ್ರೆ. ಆ ಥರ ರೈತರು ಅಷ್ಟೇ, ಎರಡು ಎಕರೆ ಮೂರು ಎಕರೆಗೆ ಮಾಡ್ತಿದ್ರು, ಏಳು ಎಕರೆ ಐದು ಎಕರೆ ಹತ್ತು ಎಕರೆ ಆ ಥರ ಮಾಡಿದ್ದೀವಿ ನಾವು. ಪ್ರತಿ ವರ್ಷ ಎರಡು ಎಕರೆಗೆ ಹಾಕ್ತಿದ್ದೆ, ನಾನು ಒಂದು ಎಕರೆ ಎಕ್ಸ್ಟ್ರಾ ಮಾಡಿ ಮೂರು ಎಕರೆಗೆ ಹಾಕಿದ್ದೀನಿ. ಆ ಥರ ಹೇಳ್ತಾರೆ ಹೇಳಿರೋದು. ಏನು ಬೆಳೆ ಬೆಳೀತಿದ್ದೋ ಅದನ್ನ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಹೋಗಿರೋದ್ರಿಂದ ಸ್ವಲ್ಪ ದರ ಕುಸಿತ ಆಗೈತೆ. ಮತ್ತು ಇದರಲ್ಲಿ ಮಧ್ಯದಲ್ಲಿ ಬೆಲೆನ ಜಾಸ್ತಿ ಮಾಡಬೇಕಾಗಿರೋರು ಆಟಗಳು ಆಡ್ತಾವ್ರೆ, ರೈಟ್ ಜಾಸ್ತಿ ಮಾಡ್ತಾಯಿಲ್ಲ. ಆದ್ದರಿಂದ ರೈತ್ರಿಗೆ ತೊಂದರೆ ಐತೈತೆ ಕಣಪ್ಪ ಪುಣ್ಯಾತ್ಮ, ಅರ್ಥ ಮಾಡ್ಕೋ. ಯಾಕೆ ಸುಮ್ಮನೆ ಕಮೆಂಟ್ಗಳು ಹಾಕೊಂಡು ಸುಮ್ಮನೆ ಏನೇನೋ ಮಾಡೋಕೆ ಹೋಗ್ಬೇಡ. ಈ ವರ್ಷ ರೈತರು ಕಷ್ಟ, ಆ ಭಗವಂತನಿಗೆ ಪ್ರೀತಿ. ಒಂದು ಕೂಲಿ ಕೂಲಿ ಆಳು ರೈಟು ಐನೂರೈವತ್ತು ರೂಪಾಯಿ ಹೆಣ್ಣಾಳಿಗೆ. ಅವ್ರಿಗೆ ಬೆಳಿಗ್ಗೆ ಟೀ, ಬ್ರೆಡ್ಡು ಅಥವಾ ಬಿಸ್ಕೆಟು, ಮಧ್ಯಾಹ್ನ ಒಂದು ಊಟ ಕೊಟ್ಟು ಸಂಜೆ ತುಂಬಿಸೋಷ್ಟೊತ್ತಿಗೆ ನಮಗೆ ಭಗವಂತ ಕಂಡಿರ್ತಾನೆ. ಮತ್ತು ಮಧ್ಯದಲ್ಲಿ ಬಿಸಿಲು ಜಾಸ್ತಿ ಅಂದ್ಬಿಟ್ಟು ಒಂದು ಜ್ಯೂಸ್ ತಂದು ಕೊಡಬೇಕು. ತಿರ್ಗಾ ದೂರದಿಂದ ಬರ್ತಾವ್ರೆ ಅಂತಂದರೆ ಅವ್ರಿಗೆ ಆಟೋ ಮಾಡಿ ಸೇಫಾಗಿ ಅವ್ರ ಮನೆ ಕಳಿಸ್ಬೇಕು. ಮತ್ತು ಆಟೋ ಚಾರ್ಜ್ನು ನಾವೇ ಕೊಡಬೇಕು. ಈ ಥರ ತುಂಬ ಪ್ರತಿಯೊಬ್ಬ ರೈತರು ಈ ಥರ ಇದೇ ಥರ ಮಾಡಿರೋದು ಈ ವರ್ಷ. ಏಕೆಂದರೆ ಆಳುಗಳು ಡಿಮ್ಯಾಂಡ್ ಮಾಡಿಬಿಟ್ರು ರೈಟು ಜಾಸ್ತಿ ಆಯಿತು ಅಂತ. ಆಮೇಲೆ ಮಣ್ಣಾಕ್ಸೋದಿಂದ ಮಣ್ಣಾಕ್ಸೋದು ರೈಟ್ ಜಾಸ್ತಿ ಆಯಿತು, ಗೊಬ್ಬರ ಔಷಧಿಗಳದ್ದೆಲ್ಲ ರೇಟ್ ಜಾಸ್ತಿ ಆಯಿತು. ಗಂಡಾಳುಗಳು ಕೆಲಸಕ್ಕೆ ಕರ್ಕೊಬಂದರೆ ಗಂಡಾಳುಗಳಿಗೆ ಎಂಟುನೂರು ರೂಪಾಯಿ ಸಾವಿರ ರೂಪಾಯಿ ಆಯಿತು. ಇದೆಲ್ಲನೂ ಅರ್ಥ ಮಾಡ್ಕೊ ಅರ್ಥ ಮಾಡ್ಕೊಪ್ಪ ಪುಣ್ಯಾತ್ಮ, ನಿನಗೋಸ್ಕರನೇ ಈ ವಿಡಿಯೋ ಅಂತ ನೆರ್ ನಿನಗೆ ಅರ್ಪಣೆ ಮಾಡ್ತಾಯಿದ್ದೀನಿ. ನೋಡ್ಕೊ, ಶುಂಠಿ ಈ ಥರ ಐತೆ, ಏಳು ತಿಂಗಳು ತುಂಬ ಐತೆ. ಅಲ್ಲಿ ಕಾಣ್ತಾ ಇರೋದೆಲ್ಲ ಬೆಂಕಿ ರೋಗ ಅಲ್ಲ, ಅದು ಬೆಂಕಿ ರೋಗದ ಜೊತೆ ಗರಿಗಳೆಲ್ಲ ವಯಸ್ಸಾಯಿತು ಅಂದ್ಬಿಟ್ಟು ಗರಿಗಳೆಲ್ಲ ಒಣಗ್ತಾ ಇರೋದು. ಇನ್ನೊಂದು ಇಪ್ಪತ್ತು ದಿವಸ ಒಂದು ತಿಂಗಳು ಬಿಟ್ಟಾಕ್ತೀನಿ, ಮ್ಯಾಕ್ಸಿಮಮ್ ಒಣಗ ಒಣಗಕ್ಕೆ ಸ್ಟಾರ್ಟ್ ಆಗಿರ್ತದೆ. ಆವಾಗ ನೋಡ್ಕೊ. ಏನೇ ಮಾತಾಡೋಂಗಿದ್ರು ನಂಬರ್ ಕೊಡು, ಇಲ್ಲಾಂದರೆ ನಾನು ನಂಬರ್ ಕೊಡ್ತೀನಿ, ಫೋನಲ್ಲಿ ಮಾತಾಡಿ. ಕಮೆಂಟಲ್ಲೆಲ್ಲ ಹಾಕಿ ಸುಮ್ಮನೆ ಯಾಕೆ ನಮ್ಮಂಥವ್ರಿಗೆಲ್ಲ ಇದು ಮಾಡ್ತೀಯ, ಆಮೇಲೆ ದುಡ್ಡು ಬಂದ್ಬಿಡ್ತದೆ ಯೂಟ್ಯೂಬಲ್ಲಿ ಅಂದೆ. ಅಣ್ಣ ನಾನು ಹೊಸ ಯೂಟ್ಯೂಬರ್ ಕಣಣ್ಣ, ಯೂಟ್ಯೂಬ್ ಮಾಡ್ಬಿಟ್ಟು ದುಡ್ಡು ಸಂಪಾದನೆ ಮಾಡಬೇಕು ಅನ್ನೋದು ಏನೂ ಇಲ್ಲ ಕಣಣ್ಣ ನನಗೆ. ಈಗ ಅದರಲ್ಲಿ ರೂಲ್ಸ್ ಏನಾಯ್ತು ಗೊತ್ತಣ್ಣ, ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಬೇಕು. ನಾನು ನಾನು ಮಾಡಾಕ ವೀಡಿಯೋಗಳು ನಾಲ್ಕು ಸಾವಿರ ಗಂಟೆ ಓಡಿರಬೇಕು. ನಂದ್ರಲ್ಲಿ ನೋಡಿ ನೂರ ಮೂವತ್ತು ಗಂಟೆನೋ ನೂರ ಮೂವತ್ತೈದು ಗಂಟೆನೋ ಓಡೈತೆ. ನಾಲ್ಕು ಸಾವಿರ ಗಂಟೆ ತುಂಬಿಸೋಷ್ಟೊತ್ತಿಗೆ ನಾನು ಬಟ್ಟೆ ಬಿಚ್ಕೊಂಡೋ ಇಲ್ಲ ಇನ್ನೊಂದು ಮಾಡ್ಕೊಂಡೋ ನನ್ನ ಮನೇಲಿ ನೋಡಿ ಹಿಂಗೆ ಮಾಡ್ತಾಯಿದ್ದೀನಿ ಹಂಗೆ ಮಾಡ್ತಾಯಿದ್ದೀನಿ ಅಂದ್ಕೊಂಡು ಪ್ರತಿ ದಿನನೂ ಎರಡೆರಡು ಮೂರು ಮೂರು ವೀಡಿಯೋಸ್ನ ಅಪ್ಡೇಟ್ ಮಾಡಿದ್ರೆ ಮಾತ್ರ ನಾವು ಆ ಟಾರ್ಗೆಟ್ನ ರೀಚ್ ಮಾಡೋಕ್ಕಾಗೋದು. ನಾನಿಲ್ಲಿ ಹಾಕ್ತಾಯಿರೋದು ನಾನು ಬೆಳೆದಿರೋಂಥದ್ದನ್ನ ಮಾಹಿತಿ ಸ್ವಲ್ಪ ಕೊಡ್ತೀನಿ, ಮತ್ತು ರೈತರ ಹತ್ರನೂ ಸ್ವಲ್ಪ ಮಾಹಿತಿ, ನೀವು ಯಾವ ಥರ ಮಾಡಿದ್ದೀರಾ, ನಿಮ್ಮ ಕಡೆ ರೈಟ್ ಎಷ್ಟೈತೆ, ನಿಮ್ಮ ಕಡೆ ಶುಂಠಿ ಚೆನ್ನಾಗೈತಾ, ಮಳೆ ಹೆಂಗೈತೆ ಏನು ಅಂತ ಕೇಳೋ ಉದ್ದೇಶಕ್ಕೋಸ್ಕರ ವೀಡಿಯೋ ಮಾಡ್ತಾ ಇರೋದು ಕಾರಣ. ಅದು ಬಿಟ್ಟು ನಾನು ದುಡ್ಡು ಸಂಪಾದನೆ ಮಾಡಬೇಕು ಅಂತ ಏನಿಲ್ಲ. ಭಗವಂತ ನೋಡಿಲ್ಲ ಕಣ್ಣಾಡ್ಸು, ಮೇಯ್ನ್ ರೋಡು ಅಲ್ಲಿ ಮೇಯ್ನ್ ರೋಡು, ಆ ಕಡೆ ನ್ಯಾಷನಲ್ ಹೈವೇ ಹೋಗೈತೆ, ಇದು ಊರೊಳಗಡೆ ಹೋಗೋಕ್ಕೆ ರೋಡು. ತಿರ್ಗಾ ನೋಡಿಲಿ ತೋಟದ ಬ್ಯಾರನ್ಗಳು, ಹೊಗೆಸೊಪ್ಪು ಬ್ಯಾರನು, ಸುತ್ತ ತೋಟ ಎಲ್ಲನೂ ಒಂದು ಶೆಡ್ ಮಾಡ್ಕೊಂಡಿದ್ದೀವಿ, ಆರಾಮಾಗಿ ಮಾಡ್ಕೊಂಡಿದ್ದೀನಿ. ನಂಗೆ ಭಗವಂತ ಕೊಟ್ಟವ್ರೆ ಸಾಕು. ಅದು ಬಿಟ್ಬಿಟ್ಟು ಯೂಟ್ಯೂಬಲ್ಲಿ ದುಡ್ಡು ಮಾಡ್ಕೊಂಡು ಏನು ಲಕ್ಷಾಂತರ ರೂಪಾಯಿ ಯೂಟ್ಯೂಬಲ್ಲಿ ಬರೀಕಿಲ್ಲ, ಅದಕ್ಕೆ ಅಂತಲೇ ನಿಂತ್ಕೋಬೇಕು. ನನ್ನ ವೀಡಿಯೋ ನೋಡು, ಬರೀ ಹಾಕಿರೋದೇ ನಾನು ಹದಿನೈದು ದಿನಕ್ಕೊಂದು, ವಾರಕ್ಕೊಂದು, ತಿಂಗ್ಳಿಗೊಂದು ಯಾವ್ದಾರ ಕೆಲಸ ಕಾರ್ಯಗಳು ಮಾಡಿಸ್ಬೇಕಾದ್ರೆ ಮಾತ್ರ ವೀಡಿಯೋಗಳನ್ನ ಹಾಕಿ ಮಾಹಿತಿ ಹಂಚ್ಕೊತೀನಿ ಹೊರತು ವೀಡಿಯೋಗಳನ್ನೇ ಮಾಡಿ ದುಡ್ಡು ಸಂಪಾದನೆ ಮಾಡಬೇಕು ಅಂತ ವೀಡಿಯೋಗಳನ್ನ ಮಾಡ್ಕೊಂಡು ನಿಂತ್ಕೊಳ್ಳಲ್ಲ ಗುರು. ಹೋಗ್ಲಿ ಬಿಡಿ, ಅವ್ರು ಮಾತು ಬಿಟ್ಟಾಕಿ.
ನಮ್ಮ ರೈತಾಪಿ ವರ್ಗದವ್ರದ್ದು ಶುಂಠಿ ಹೆಂಗೈತೆ, ಮತ್ತು ಯಾವ ಊರು ಗಂಟ ವೀಡಿಯೋ ಬಂದೈತೆ, ಮತ್ತು ವಿ ಮಳೆ ಹೆಂಗೈತೈತೆ. ನಮ್ಮ ಕಡೆ ಅಂತೂ ಮಳೆ ಇಲ್ಲ, ಮಳೆ ಹೋಗಿ ಒಂದು ತಿಂಗಳಾಯಿತು. ಎರಡು ನಿಮಿಷ ಮೂರು ನಿಮಿಷ ಮಳೆ ಮಾತ್ರ ಮೊನ್ನೆ ಹೋಯ್ತು ಅಷ್ಟೇ, ಐದು ನಿಮಿಷ ಅಷ್ಟೇ ಹೋಯ್ತು. ಇನ್ನು ಮಳೆ ಇಲ್ಲ, ಬರೀ ಬೋರ್ವೆಲಲ್ಲಿ ನೀರು ಹಾಕೊಳ್ಳೋದೇ ಆಗೈತೆ. ನಿಮ್ಮ ಕಡೆ ಹೆಂಗೈತೆ ವಾತಾವರಣ, ಹೆಂಗೆ ಏನು ಅಂತ ಕಷ್ಟ ಸುಖ ದಯವಿಟ್ಟು ಹಂಚ್ಕೊಳ್ಳಿ. ಹಾಗೆ ರೈತರಪ್ಪೆ ವರ್ಗದವ್ರನ್ನ ಒಂದು ಸ್ವಲ್ಪ ಬೆಳೆಸಿ ಅಂತ ಕೇಳ್ಕತ್ತ, ಇದರಲ್ಲಿ ಏನಾದ್ರು ತಪ್ಪು ಮಾತಾಡಿದರೆ ದಯವಿಟ್ಟು ಯಾರು ಕೆಟ್ಟದಾಗೇನು ಅನ್ನೋಕೆ ಹೋಗ್ಬೇಡಿ, ತಿಳಿಸಿ, ಏಕೆಂದರೆ ನಮಗೂ ಮನ್ಸಿಗೆ ಬೇಜಾರಾಯ್ತದೆ. ಇಷ್ಟು ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಿದ್ದೀನಿ. ಅಣ್ಣ ನಮಸ್ಕಾರ ಕಣಣ್ಣ. ಹಾಗೆ ರೈತಾಪಿ ವರ್ಗದವ್ರಿಗೆ, ಯುವ ರೈತರಿಗೆ ನಮಸ್ಕಾರಗಳು.